Hi, welcome to my channel E Badukigagi ಸ್ವಾಗತ. ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಮೀನಾನ ಕಿಡ್ನಾಪ್ ಮಾಡಿರ್ತಾರೆ. ಸೂರ್ಯ ಮೀನನ್ನ ಹುಡ್ಕೋಕೆ ಹೋಗ್ತಾನೆ. ರವಿ ಶ್ರುತಿ ಕೂಡ ಮೀನನ್ನ ಹುಡ್ಕೋಕೆ ಹೋಗ್ತಾರೆ.
ಕಿಡ್ನಾಪ್ ಆಗಿರೋ ಮೀನಾ ಕೋಲ್ಡ್ ಏರ್ಹೌಸಲ್ಲಿ ಚಳಿಗೆ ಒದ್ದಾಡ್ತಿರ್ತಾಳೆ, ಕಿರ್ಚಾಡ್ತಾಳೆ, ಅಳ್ತಾಳೆ, ಯಾರಾದರೂ ಕಾಪಾಡಿ, ಹೆಲ್ಪ್ ಮಾಡಿ ಅಂತೇಳಿ. ಅಲ್ಲೇ ಇದ್ದಂತಹ ಪೇಪರ್ಸ್ ರೋಲನ್ನು ತಗೊಂಡು ಮೈ ಕೈಗೆಲ್ಲ ಸುತ್ಕೋತಾಳೆ. ಅದು ಕೋಲ್ಡಲ್ಲಿ ತೇವ ಆಗಿರೋದ್ರಿಂದ ಹರಿದರಿದು ಹೋಗ್ತಿರ್ತವೆ ಪೇಪರು. ಸಿಟ್ಟಿಂದ ಕಿರ್ಚಾಡ್ತಾಳೆ, ಅವನ್ನೆಲ್ಲ ಎಸಿತಾಳೆ. ಇನ್ನು ರಂಗನಾಥ ಸೂರ್ಯನಿಗೆ ಕಾಲ್ ಮಾಡ್ತಾನೆ, ಮೀನಾ ಎಲ್ಲಾದರೂ ಸಿಕ್ಲಾ ಅಂತ ಕೇಳ್ತಾನೆ. ಇಲ್ಲ
ಇಲ್ಲ ಅಪ್ಪ, ಎಲ್ಲ ಕಡೆ ಹುಡುಕಿದ್ದೆ ಸಿಗಲಿಲ್ಲ, ಹೂವಿನ ಮಾರ್ಕೆಟ್ ಒಂದು ಬಾಕಿ ಇದೆ, ಎಲ್ಲನೂ ಹುಡುಕ್ತೀನಿ ಅಂತ ಹೇಳಿದಾಗ ರಂಗನಾಥ, ಆಯ್ತಪ್ಪ, ನಮ್ಮ ತಾಳ್ಮೆಗೆಟ್ಟಾಗ ನಮ್ಮ ಕಣ್ಣುಗಳೇ ನಮಗೆ ಮೋಸ ಮಾಡುತ್ತೆ, ಸ್ವಲ್ಪ ಹುಷಾರಾಗಿ ಹುಡುಕಪ್ಪ ಅಂತಾನೆ. ಸೂರ್ಯ ಅಪ್ಪ ಕಂಪ್ಲೇಂಟ್ ಕೊಡಲಾ ಅಂತ ಕೇಳಿದಾಗ ಅದೊಂದ್ಸಲ ಹುಡುಕು, ಆಮೇಲೆ ನೋಡೋಣ ಅಂತ ಹೇಳಿ ರಂಗನಾಥ್ ಹೇಳಿ ಫೋನ್ ಕಟ್ ಮಾಡ್ತಾನೆ. ಇನ್ನು ಕುಸುಮ ಮತ್ತು ಕನಕ ಅವ್ರ ಮನೆ ಹತ್ರ ಬಂದಿರ್ತಾರೆ. ಕನಕ, ಅಮ್ಮ ನಾನು ಯಾವಾಗಲಿಂದ ಮಾತಾಡಬೇಕು ಅಂತ ಇದ್ದೀನಿ, ಈಗಲಾದರೂ ನನ್ನ ಮಾತು ಕೇಳಿಸ್ಕೊಮ್ಮ ಅಂತ ಹೇಳ್ತಾಳೆ. ಆವಾಗ ಕುಸುಮ, ಹೇಳು ಏನದು ಬೇಗ ಅಂತ ಅಂದಾಗ ಕನಕ, ಈ ಮನೆಯವರು ನಮಗೆ ಎಷ್ಟೆಲ್ಲ ಅವಮಾನ ಮಾಡಿದ್ದಾರೆ, ಅವತ್ತು ದೇವಸ್ಥಾನದಲ್ಲಿ ಯಾವ ಥರ ಮಾಡಿದರು ನೋಡಿಲ್ವಾ, ಎಲ್ಲ ಗೊತ್ತಿದ್ದು ಯಾಕಮ್ಮ ಇವ್ರ ಮನೆ ಹತ್ರ ಬಂದಿದೆಯಾ ಮತ್ತೆ ಅಂತ ಕೇಳಿದಾಗ ಕುಸುಮ, ಭಯದಲ್ಲಿ ಬಂದಿದ್ದೀನಿ ಕಣೆ, ಅಳಿಯಂದ್ರು ಫೋನಲ್ಲಿ ಮಾತಾಡಿದಾಗ ಅವ್ರ ಮಾತು ವಿಚಿತ್ರವಾಗಿತ್ತು, ಬೀಗ್ತಿ ಅಮ್ಮನ ಬಗ್ಗೆ ಗೊತ್ತಲ್ಲ ನಿನಗೆ, ಅವ್ರು ನಮ್ಮ ಮೇಲೆ ಸಿಟ್ಟು ನನ್ನ ಕಂದನ ಮೇಲೆ ತೆಗೆದ್ರು ತೆಗಿತಾರೆ ಅಂತ ಹೇಳ್ತಾಳೆ. ನನ್ನ ಕಂದನಿಗೆ ಏನೋ ಅಪಾಯ ಆಗಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಕನಕ, ಬೇಡ ಅಮ್ಮ, ಇವರು ಮತ್ತೇನಾದರೂ ಅಂದರೆ ಏನೋ ಏನಾದರೂ ಅನ್ನಲಿ ಪರವಾಗಿಲ್ಲ, ನನ್ನ ಕಂದನಿಗೆ ಏನಾಗಿದೆಯೋ ಒಂದೇ ಒಂದು ಸಲ ಅವ್ರು ಏನಂದರೂ ಪರವಾಗಿಲ್ಲ ಅನ್ಸ್ಕೊಂಡು ಒಂದೇ ಒಂದು ಸಲ ಕನ್ ಮೀನನ್ನ ನೋಡ್ಕೊಂಡು ಹೋಗೋಣ ಬಾ ಅಂತೇಳಿ ಡೋರು ಬಡಿತಾಳೆ. ಆವಾಗ ರೋಹಿಣಿ ಬಂದು ಡೋರ್ ಓಪನ್ ಮಾಡ್ತಾಳೆ. ಆಂಟಿ ನೀವು ಇಷ್ಟೊತ್ತಲ್ಲಿ ಅಂತ ಹೇಳಿ ಬನ್ನಿ ಒಳಗೆ ಅಂತ ಕರೀತಾಳೆ. ರಂಗನಾಥ್ ಕೂಡ ಬನ್ನಿ ಕುಸುಮಮ್ಮ ಒಳಗೆ ಅಂತ ಕರೀತಾನೆ. ಏನಾದರೂ ಕುಡಿತೀರೇನಮ್ಮ ಅಂತ ಕೇಳಿದಾಗ ಪರವಾಗಿಲ್ಲ ಅಂತೇಳಿ ಕುಸುಮ ಹೇಳ್ತಾಳೆ. ಮೀನಾ ತಲೆನೋವು ಅಂತ ಅಂತಿದ್ಲಂತೆ ಸೂರ್ಯ ಹೇಳಿದರು ಅಂತ ಹೇಳಿದಾಗ ಶಾಂತಿ, ಓ ಅದಕ್ಕೆ ಬಂದ್ರಾ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ತಂದ್ರಾ ಅಂತ ಕೇಳ್ತಾಳೆ. ಆವಾಗ ಶಾಂತಿ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ತಾಳೆ. ಕನಕ ಮಾವ ಅಕ್ಕನ ಕರೀರಿ ಸ್ವಲ್ಪ ಅಂತ ಅಂದಾಗ ರಂಗನಾಥ ಮೀನಾ ಸದ್ಯಕ್ಕೆ ಎಲ್ಲಿದ್ದಾಳೆ ಅಂತ ನಮಗೂ ಗೊತ್ತಿಲ್ಲ ಅಂದಾಗ ಎಲ್ಲರೂ ಶಾಕ್ ಆಗ್ತಾರೆ. ರಂಗನಾಥ್ ಗಾಬರಿ ಪಡೋಂಥದ್ದೇನೂ ಇಲ್ಲಮ್ಮ, ರವಿ ಶ್ರುತಿ ಮೀನಾ ಎಲ್ಲರೂ ಹುಡ್ಕೋಕೆ ಹೋಗಿದ್ದಾರೆ, ಇನ್ನೇನು ಬಂದುಬಿಡ್ತಾರೆ, ಅವಳಿಗೇನು ಆಗಿರಲ್ಲ ಅಂತೇಳಿ ಸಮಾಧಾನ ಮಾಡ್ತಾನೆ. ಆವಾಗ ಶಾಂತಿ, ಇದೇನು ಮನೇನ ಸ್ಮಶಾನನ, ಚಿಕ್ಕ ವಯಸ್ಸಿಂದ ಮಗಳನ್ನ ಕರೆಕ್ಟಾಗಿ ಬೆಳೆಸಬೇಕಾಗಿತ್ತು ಅಂತ ಗೂಳಿ ಥರ ರಾತ್ರಿ ಎಲ್ಲ ಓಡಾಡ್ತಿದ್ದೋ ಅಂತ ಹೇಳ್ತಾರೆ. ರಂಗನಾಥ ಅವ್ರು ನೊಂದು ಬಂದಿದ್ದಾರೆ, ಸ್ವಲ್ಪ ಸುಮ್ಮನೆ ಇರು ಶಾಂತಿ ಅಂತೇಳಿ, ಸಾಧ್ಯ ಆದರೆ ನಾಲ್ಕು ಸಮಾಧಾನದ ಮಾತಾಡು, ಇಲ್ಲ ಅಂದರೆ ಹೋಗಿ ಮಲ್ಕೋ ಅಂತ ಹೇಳ್ತಾನೆ. ಆವಾಗ ಅಯ್ಯೋ ನಾನು ಇಲ್ಲಿ ಕೊಂಕು ಮಾತಾಡಿದೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಬಾಯಿ ಮುಚ್ಚು ಶಾಂತಿ ಕೊಂಕಿಣಿ ಅಂತ ಹೇಳಿ ರಂಗನಾಥ ಕಿರ್ಚ್ತಾನೆ.
ಕುಸುಮಮ್ಮ, ಯಾಕೆ ಸಂಕಟ ಪಡ್ತಿದ್ದೀರಾ? ಮೀನಾ ಈ ಮನೆ ಮಗು, ಅವಳಿಗೇನಾದರೂ ಆದರೆ ನಿಮಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನಮಗೂ ನೋವಾಗುತ್ತೆ. ಮೇಲಾಗಿ ಅವಳು ನಿಮಗೆ ಮಗಳು, ನನಗೆ ಸೊಸೆ, ಸೂರ್ಯನಿಗೆ ಪ್ರಾಣ ಅಮ್ಮ. ಅವನು ಅವಳಿಗೇನಾಗೋಕೆ ಬಿಡಲ್ಲ, ಅವನು ಎಲ್ಲಿದ್ದರೂ ಹುಡುಕಿ ಅವಳನ್ನ ಕರ್ಕೊಂಬರ್ತಾನೆ ಅಂತ ಹೇಳಿ ರಂಗನಾಥ ಹೇಳ್ತಾನೆ. ಹಾಗೆ ರೋಹಿಣಿಗೆ, ರೋಹಿಣಿ ಅವರಿಗೆ ಕುಡಿಯೋಕ್ಕೆ ಸ್ವಲ್ಪ ನೀರು ಕೊಡಮ್ಮ ಅಂದಾಗ ರೋಹಿಣಿ ನಾನಾ ಅಂತಾಳೆ. ರಂಗನಾಥ ಅವಳನ್ನ ಸಿಟ್ಟಿನಿಂದ ನೋಡೋಕ್ಕೆ ಆಯಿತು ಸರಿ ಮಾವ ಕೊಡ್ತೀನಿ ಅಂತ ಹೋಗ್ತಾಳೆ. ಇನ್ನು ಮನೋಜ ಅವರಮ್ಮನ ಹತ್ರ ಬಂದು, ಅಮ್ಮ ಇಲ್ಲಿ ನನ್ನ ನಾನು ಬಿಸ್ನೆಸ್ ಮ್ಯಾನ್, ನನ್ನ ಹೆಂಡತಿ ಬಂದವರಿಗೆ ನೀರು ಕುಡ್ಕೊಂಡು ಸೇವೆ ಮಾಡ್ಕೊಂಡಿರ್ಬೇಕಾ ಅಂತ ಹೇಳ್ತಾಳೆ. ಏನು ಮಾಡೋದು ಕಣೋ ನಿಮ್ಮಪ್ಪ ಹಾಗೆ ಅಂತೇಳಿ ಶಾಂತಿ ಅಂತಾಳೆ. ಇನ್ನು ರವಿ ಶ್ರುತಿ ದಾರಿಲೆಲ್ಲ ಹೋಗೋರ್ನೆಲ್ಲ ಮೀನಾ ಫೋಟೋ ತೋರಿಸಿ ಅವರನ್ನು ನೋಡಿದ್ರಾ ಅಂತ ಕೇಳ್ತಿರ್ತಾರೆ. ಆವಾಗ ಯಾರೂ ಇಲ್ಲ ನೋಡಿಲ್ಲ ಅಂತ ಹೇಳ್ತಿರ್ತಾರೆ. ಮತ್ತು ಮುಂದೆ ಹುಡ್ಕೊಂಡು ಹೋಗ್ತಾರೆ. ಸೂರ್ಯ ಕೂಡ ಅಂಗಡಿಗಳಲ್ಲೆಲ್ಲ ಕೇಳ್ತಾ ಹೋಗ್ತಿರ್ತಾನೆ. ಮತ್ತು ಈ ಕಡೆ ಮೀನಾ ಚಳಿ ತಾಳಲಾರ್ದೆ ಅಲ್ಲಿರೋ ಎಲ್ಲ ವಸ್ತುಗಳನ್ನು ಹೊತ್ಕೋತಾಳೆ. ಎಲ್ಲವೂ ನೆಂದಿರೋದ್ರಿಂದ ಹರಿದು ಹೋಗ್ತವೆ. ಸಿಟ್ಟಿಂದ ಎಲ್ಲವನ್ನು ಎಸಿತಾಳೆ. ಅಲ್ಲೇ ಇರುವಂಥ ಒಂದು ಶೀಟನ್ನು ಹೊತ್ಕೊಂಡಿರ್ತಾಳೆ. ಚ ಮತ್ತು ಟೇಬಲ್ನ ಎಳ್ಕೊಂಡು ಟೇಬಲ್ ಮೇಲೆ ಹತ್ತಿ ಕರೆಂಟಿಂದ ಶಾಖ ಕರೆಂಟಿನ ಶಾಖವನ್ನು ತಗೊತಿರ್ತಾಳೆ. ಯಾವುದಕ್ಕೂ ಸರಿಯಾಗಲ್ಲ, ಯಾವುದಕ್ಕೂ ಚಳಿ ತಾಳಲಾರ್ದೆ ಮೀನಾ ಹುಚ್ಚಿ ಥರ ಕಿರ್ಚಾಡ್ತಿರ್ತಾಳೆ. ನೋವನ್ನು ತಾಳಲಾರ್ದೆ ರೀ ಎಲ್ಲಿದ್ದೀರಾ, ಕಾಪಾಡಿ ಕಾಪಾಡಿ, ಹೆಲ್ಪ್ ಮಾ ಹೆಲ್ಪ್ ಮಾಡಿ, ಯಾರಾದರೂ ಬನ್ನಿ ಅಂತೇಳಿ ಕೂಗ್ತಿರ್ತಾಳೆ. ಏರೋಸಲ್ಲಿರ್ತಕ್ಕಂಥ ಬಾಕ್ಸ್ಗಳನ್ನೆಲ್ಲ ತಗೊಂಡು ಮನೆ ಥರ ಮೀನಾ ಅವನ್ನ ಅಕ್ಕಪಕ್ಕಕ್ಕೆ ಜೋಡಿಸ್ಕೊಂಡು ಮೇಲೆ ಒಂದು ಶೀಟ್ಗಳನ್ನು ಹಾಕ್ಕೊಂಡು ಅದರೊಳಗೆ ಕೂರೋ ಪ್ರಯತ್ನ ಮಾಡ್ತಾಳೆ. ಅಲ್ಲಿ ಚಳಿ ತಾಳೋಕ್ಕಾಗಲ್ಲ. ಇನ್ನು ಸೂರ್ಯ ಮತ್ತು ಚೇತು ಅವಳನ್ನು ಎಲ್ಲಿ ಎಲ್ಲಿ ಬೇಕಲ್ಲಿ ಹುಡುಕಿ ಸಾಕಾಗಿ ಸೂರ್ಯ ಒಂದು ಹತ್ರ ಕಾರನ್ನು ನಿಲ್ಲಿಸಿ, ಎಲ್ಲಿ ಅಂತ ಹುಡುಕೋದು ಕಣೋ ಅವಳನ್ನು, ನಾನೇನೋ ಅನ್ಯಾಯ ಮಾಡಿದ್ದೀನಿ ಕಣೋ, ಏನೋ ಪಾಪ ಮಾಡಿದ್ದೀನಿ, ದೇವ್ರು ಅದಕ್ಕೆ ನನ್ನ ಜೀವನದಲ್ಲಿ ಕುಂಟೆ ಬಿಲ್ಲೆ ಆಡ್ತಿದ್ದಾನೆ ಕಣೋ ಅಂತ ಹೇಳಿ ಗೋಳಾಡ್ತಾನೆ. ಚೇತು ಸಮಾಧಾನ ಮಾಡ್ಕೊಳ್ಳು, ಬಾರೋ ಹುಡ್ಕೋಣ ಸೂರ್ಯ ಅಂತ ಹೇಳಿ ಕರೀತಾನೆ. ಸೂರ್ಯ ಮೀನಾ ಸುಮ್ಮನೆ ಬೆಳೆದಿದ್ದಾಳೆ ಕಣೋ, ಅವಳು ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ತ್ಯಾಗಮಯಿ ಆಗಿದ್ದಾಳೆ ಕಣೋ, ಪಾಪು ಕಣೋ ಅವಳು ಅಂತ ಹೇಳಿ ಹೇಳ್ತಾನೆ. ನನ್ನ ಜೊತೆಲಿರೋದಕ್ಕೆ ಕಣೋ ಅವಳಿಗೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇರೋದು. ಅವತ್ತು ಮದುವೆ ಮನೆಯಲ್ಲಿ ಚೌಟ್ರಿಲಿ ನಾನೇನು ಅಂತ ಅವಳಿಗೆ ಗೊತ್ತಿತ್ತು ಕಣೋ. ಅವತ್ತೇ ಎದುರುಗಡೆ ಬಂದು ನಿಂತ್ಕೊಂಡು, ಅಯ್ಯೋ ಲೋಫರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ನಾನು ನಿನ್ನ ಮದುವೆ ಆಗಲ್ಲ ಕಣೋ ಅಂತ ಎಡಗಡೆ ಚಪ್ಪಲ್ ತಗೊಂಡು ಹಾಗೆ ಮಗದ ಮೇಲೆ ಬೀಸಾಕಿದ್ರೆ ಅವಳ ಲೈಫ್ ಇವತ್ತು ಎಷ್ಟೋ ಚೆನ್ನಾಗಿರೋದು ಕಣೋ ಅಂತ ಹೇಳ್ತಾನೆ. ಆವಾಗ ಚೇತು, ಏ ಸೂರ್ಯ ಸುಮ್ಮನೆ ಏನೇನೋ ಹೇಳಬೇಡ ಕಣೋ ಅಂತ ಅಂದಾಗ, ಆಗ್ತಿಲ್ಲ ಕಣೋ, ವಿಠಲ ಅನ್ನೋ ದೇವರು ಮನೆಯಲ್ಲಿ ಕಾಣದೇ ಇದ್ದಾಗ ಭಕ್ತ ಕುಂಬಾರ ಹೇಗೆ ಗೋಳಾಡಿದ್ನೋ ಹಾಗೆ ನನ್ನ ದೇವತೆ ಮೀನಾ ನನಗೆ ಕಾಣದೇ ಇದ್ದಾಗ ನನ್ನ ಪರಿಸ್ಥಿತಿ ಹಾಗೆ ಆಗಿದೆ ಕಣೋ ಅಂತ ಹೇಳ್ತಾನೆ. ಎಲ್ಲಿದ್ದಾಳೋ, ಏನಾಗಿದ್ದಾಳೋ, ಅವಳ ಪರಿಸ್ಥಿತಿ ಏನಾಗಿದೆಯೋ, ಮೀನಾ ಮೀನಾ ಅಂತೇಳಿ ಗೋಳಾಡ್ತಾನೆ ಹೇಳ್ತಾನೆ ಚೇತು. ಸೂರ್ಯನಿಗೆ ಸಮಾಧಾನ ಮಾಡ್ಕೊಳ್ಳು ಅಂತ ಹೇಳಿದಾಗ, ಆಗ್ತಿಲ್ಲ ಕಣೋ, ಅವಳಿಗೆ ಒಂದೇ ಒಂದು ಸೊಳ್ಳೆ ಕಚ್ಚಿದ್ರು ನನ್ನ ಎದೆ ಮೇಲೆ ಆನೆನೇ ಕಾಲಿಟ್ಟಂಗೆ ಆಗ್ತಿತ್ತು ಕಣೋ, ನಾನು ಚಿಕ್ಕ ವಯಸ್ಸಿಂದ ಕಳ್ಕೊಳ್ಳೋದಕ್ಕೆ ಫೇಮಸ್ ಆಗಿದ್ದೀನಿ. ನಾನು ಜೀವನದಲ್ಲಿ ಏನೋ ದೊಡ್ಡ ತಪ್ಪು ಮಾಡಿದ್ದೀನಿ ಕಣೋ, ಅದಕ್ಕೆ ಎಲ್ಲ ಕಳ್ಕೊತಾ ಇದ್ದೀನಿ. ಹೆತ್ತ ತಾಯಿ ಪ್ರೀತಿ ಸಿಗಲಿಲ್ಲ, ಅಣ್ಣ ತಮ್ಮರ ವಿಶ್ವಾಸ ಸಿಗಲಿಲ್ಲ, ಒಳ್ಳೆ ಮಗ ಅನ್ನಿಸ್ಕೊಳ್ಳಿಲ್ಲ, ಕೊನೆಗೆ ಒಳ್ಳೆ ಮನುಷ್ಯ ಅಂತ ಅನ್ನೋ ಕೀರ್ತಿನೂ ನನಗೆ ಸಿಗಲಿಲ್ಲ. ಆದರೂ ನೀನೇ ಬೇಕು ಕಿತ್ತೋದವನೇ, ಲೋಫರ್ ನನ್ನ ಗಂಡನೇ ಅಂತ ಹೇಳಿ ಹಣೆ ಮೇಲೆ ಮುತ್ತಿಟ್ಟು ನನಗೆ ತಾಯಿ ಪ್ರೀತಿ ತೋರಿಸಿದಳು ಕಣೆ ಅವಳು ಕಣೋ ಅವಳು ಅಂತ ಹೇಳ್ತಾನೆ. ನನಗಷ್ಟು ಪ್ರೀತಿ ಯಾರೂ ತೋರಿಸಿಲ್ಲ ಕಣೋ, ಅವಳು ತೋರಿಸಿದ್ದಾಳೆ. ನಿಜ ಹೇಳ್ತೀನಿ ಕಣೋ, ಒಂದು ಮಾತು ಅವಳು ನನಗೆ ನೋಡೋಕ್ಕೆ ಸಿಗೋದೇ ಇಲ್ಲ ಅಂತ ಹೇಳಿ ಅಂದಾಗ ನಾನು ಜೀವಂತ ಇರಲ್ಲ ಕಣೋ ಅಂತ ಹೇಳಿ ಹೇಳ್ತಾನೆ. ಆವಾಗ ಚೇತು ಸಮಾಧಾನ ಮಾಡ್ಕೊ, ಮತ್ತೆ ಹುಡ್ಕೋಣ ಬಾ ಅಂತ ಹೇಳಿ ಕಾರಲ್ಲಿ ಕೂತ್ಕೊತಾನೆ. ಕಾರ್ ಸ್ಟಾರ್ಟ್ ಆಗಲ್ಲ. ಆವಾಗ ಇದು ಒಂದು ಬಾಕಿ ಇತ್ತು ಅಂತ ಹೇಳಿ ಕಾರಿಂದ ಕೆಳಗಿಳಿತಾರೆ. ಆವಾಗ ಸೂರ್ಯನಿಗೆ ಮೀನಾನ ಸ್ಕೂಟಿ ಕಾಣುತ್ತೆ. ಖುಷಿಯಿಂದ ಹೋಗ್ತಾನೆ. ಮೀನಾ, ಮೀನಮ್ಮ ಎಲ್ಲಿದ್ದೀಯಾ ಅಂತ ಹೇಳಿ ಕೂಗಾಡ್ತಾನೆ. ಅಲ್ಲೇ ಹತ್ತಿರದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಒಬ್ಬ ಕಾಣ್ತಾನೆ. ಆವಾಗ ಅಲ್ಲಿ ಯಾರೋ ಇದ್ದಾರೆ, ಬಾ ಕೇಳೋಣ ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ ಹತ್ರ ಹೋದಾಗ ಸೆಕ್ಯೂರಿಟಿ ಗಾರ್ಡ್ ಕುಡಿದು ಟೈಟಾಗಿ ಬಿದ್ದಿರ್ತಾನೆ. ಅವನೇನೂ ಮಾತಾಡಲ್ಲ. ಆವಾಗ ಮೀನಾನ ಪರ್ಸ್ ಅಲ್ಲೇ ಸ್ಟೆಪ್ ಹತ್ರ ಬಿದ್ದಿರುತ್ತೆ. ಅದನ್ನು ನೋಡಿ ಮೀನಾ ಇಲ್ಲೇ ಎಲ್ಲ ಇದ್ದಾಳೆ ಅಂತ ಹೇಳಿ ಒಳಗಿರ್ಬೋದು ಅಂತ ನೋಡ್ತಾರೆ. ಬೀಗ ಹಾಕಿದೆ ಅಂತೇಳಿ ಚೇತು ಹೇಳ್ತಾನೆ. ಆವಾಗ ಸೆಕ್ಯೂರಿಟಿ ಗಾರ್ಡ್ ಜೇಬಿಂದ ಕೀಲಿನ ತಕ್ಕೊಂಡು ಡೋರ್ ಓಪನ್ ಮಾಡ್ತಾರೆ. ಒಳಗಡೆ ಹೋಗಿ ನೋಡ್ತಾರೆ. ಅಲ್ಲಿ ಫುಲ್ ಚಳಿ ಇರುತ್ತೆ, ಯಾರೂ ಕಾಣಿಸಲ್ಲ. ಎಲ್ಲ ಬಾಕ್ಸ್ಗಳು ಬಾಕ್ಸ್ಗಳೆಲ್ಲ ಇರ್ತವೆ. ಮೀನಾ, ಮೀನಮ್ಮ ಎಲ್ಲಿದೆಯಾ ಓಮ ಅಂತ ಹೇಳಿ ಸೂರ್ಯ ತುಂಬ ದುಃಖದಿಂದ ಗೋಳಾಡ್ತಾನೆ. ಆದರೆ ಮೀನಾಗೆ ಎಚ್ಚರ ತಪ್ಪಿ ಬಿದ್ದಿರ್ತಾಳೆ ಮೀನಾ. ಅವಾಗ ಅವಳಿಗೆ ಕೇಳಿಸೋದಿಲ್ಲ. ಕಣ್ಣು ತೆಗೆದು ನೋಡಿ ಕಣ್ಣು ತೆಗಿತಾಳೆ, ಹಾಗೆ ಮತ್ತೆ ಮೂರ್ಛೆ ಹೋಗ್ತಾಳೆ. ಸೂರ್ಯ ಹುಡುಕ್ತಿರ್ತಾನೆ ಚೇತು, ಇಲ್ಲಿ ಯಾರೂ ಇಲ್ಲ ಬಾ ಕಣೋ, ಇದು ತುಂಬ ಚಳಿ ಇದೆ, ಇದು ಯಾರ್ದೋ ಕೋಲ್ಡ್ ಏರ್ ಹೌಸು, ತುಂಬ ಚಳಿ ಇದೆ ಕಣೋ, ಬಾ ಹೊರಗೆ ಹೋಗೋಣ, ಅವರೆಲ್ಲ ಇಲ್ಲಿರಲ್ಲ ಅಂತ ಹೇಳಿ ಹೇಳ್ತಾನೆ. ಇಲ್ಲ ಕಣೋ, ನನಗೆ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ, ನನ್ನ ಮನಸ್ಸು ಕೂಗಿ ಕೂಗಿ ಹೇಳ್ತಾ ಇದೆ ಮೀನಾ ಇಲ್ಲೇ ಇಲ್ಲೇ ಇದ್ದಾಳೆ ಅಂತ ಹೇಳಿ ಸೂರ್ಯ ಹುಡುಕ್ತಿರ್ತಾನೆ. ತುಂಬ ಗೋಳಾಡ್ತಾನೆ, ಅಳ್ತಾನೆ. ಎಷ್ಟೇ ಕೂಗಿದರೂ ಮೀನಾಗೆ ಎಚ್ಚರ ಆಗೋದಿಲ್ಲ. ಅವಳು ಮಲಗಿದಂತಹ ಬಾಕ್ಸ್ ಒಳಗಡೆ ಮಲಗಿರ್ತಾಳೆ. ಬಾಕ್ಸ್ ಹತ್ರನೇ ಬಂದು ಸೂರ್ಯ ಮೀನಮ್ಮ, ಮೀನಮ್ಮ, ಹೂವಮ್ಮ ಎಲ್ಲಿದೆಯಾ ಕಣೆ ಮೀನಾ ಹೂವನ್ನೇ ಅಂತೇಳಿ ಕೂಗ್ತಾನೆ. ಆದರೆ ಮೀನಾಗೆ ಎಚ್ಚರ ಆಗೋದಿಲ್ಲ. ಪ್ರತಿ ಸಲ ಚೇತು ಇಲ್ಲ ಕಣೋ, ಇಲ್ಲೆಲ್ಲ ಇರೋಲ್ಲ, ಬಾ ಹೋಗೋಣ ಅಂತ ಹೇಳ್ತಾನೆ. ಸೂರ್ಯಗೆ ಮೀನಾ ಸಿಗ್ತಾಳ, ಅಪಾಯದಿಂದ ಮೀನಾ ಪಾರಾಗ್ತಾಳ, ಮೀನಾ ಸೂರ್ಯನಿಂದ ಬಚಾವಾಗ್ತಾಳ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thanks for watching.